ಏನ್ ಮಾಡ್ಬೇಕಮ್ಮ?
ಅದೇ.
ನಾನು ಫುಲ್ ಫ್ಯಾಮಿಲಿ. ಇಲ್ಲ, ನಂಗೆ ಗೊತ್ತಿಲ್ಲ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಈ ತಿರುಳನ್ನ ಶುರು ಮಾಡೋಣ ಬನ್ನಿ. ಇವತ್ತು ಬಂದುಬಿಟ್ಟು ಗುರುವಾರ. ನಮ್ಮ ಮನೆ ಹತ್ರನೇ ರಾಘವೇಂದ್ರ ಸ್ವಾಮಿ ಮಠ ಇದೆ. ಹಾಗಾಗಿ ಪ್ರತಿ ಗುರುವಾರ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಹಾಗೆ ಇವತ್ತು ಒಂದು ಕಡೆ ಹೋಗೋದಿತ್ತು. ಅಂದರೆ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಎಲ್ಲಿಗೆ, ಏನು, ಯಾಕೆ ಅಂತ ಗೊತ್ತಾಗುತ್ತೆ. ಹಾಗಾಗಿ ಬೇಗ ಪೂಜೆನ ಮುಗಿಸ್ಕೊಂಬಿಟ್ಟು ಹೊರಡೋಣ ಅಂತ ದೇವಸ್ಥಾನಕ್ಕೆ ಬಂದ್ವಿ.
ಮಕ್ಕಳು, ನಾನು ವಿಡಿಯೋ ಮಾಡ್ತೀನಿ.
ಹಾಗೆ ಅಕ್ಷತೆನ ಬೇರೆಯವರು ಏನು ಮಾಡ್ತಾರೋ ಗೊತ್ತಿಲ್ಲ, ನಾನಂತೂ ತೊಗೊಬಂದ್ಬಿಟ್ಟು ಅಲ್ಲಿ ಸ್ವಲ್ಪ ತಲೆ ಮೇಲೆ ಹಾಕ್ಕೊಂಡು ರಿಮೈನಿಂಗ್ ಉಳಿದಿದ್ದನ್ನೆಲ್ಲ ತೊಗೊಬಂದು ಮನೆಯಲ್ಲೇ ಒಂದು ಬಾಕ್ಸ್ಗಾಗಿ ಇಟ್ಕೊತೀನಿ. ಪ್ರತಿದಿನ ಬೆಳಗ್ಗೆ ಸ್ನಾನ ಆಗಿ ಪೂಜೆ ಮಾಡಿ ಆದಮೇಲೆ ಅಕ್ಷತೆನ ಮತ್ತೆ ಅದನ್ನು ನಾವು ಅಕ್ಷತೆನ ತಲೆ ಮೇಲೆ ಹಾಕ್ಕೊಂಡು ನೆಕ್ಸ್ಟು ದಿನನ ಶುರು ಮಾಡ್ತೀವಿ.
ದೇವಸ್ಥಾನದಿಂದ ಓಡೋಗೋಣ ಮನೆಗೆ.
ಹಾಗೆಯೇ ಅಲ್ಲಿ ವೆಂಕಟೇಶ್ವರ ಸ್ವಾಮಿದು ಕೂಡ ಒಂದು ವಿಗ್ರಹ ಇದೆ, ಅದೇ ದೇವಸ್ಥಾನದಲ್ಲೇ ಪಕ್ಕದಲ್ಲೇ ಅದ್ರ ಒಳಗಡೆನೆ.
ಅದಾದಮೇಲೆ ನಮ್ಮ ಜರ್ನಿನ ಶುರು ಮಾಡ್ಕೊಂಡ್ವಿ. ಬರ್ತಾ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಟೈಮ್ ಆಗಿತ್ತು. ಬಸ್ನ ರಿಸರ್ವೇಷನ್ ಮಾಡಿಸ್ಕೊಂಡಿದ್ವಿ, ಹಂಗಾಗಿ ಬಸ್ಗಳು ಮಿಸ್ ಆದರೆ ಕಷ್ಟ ಅಲ್ವಾ, ಹಾಗಾಗಿ ನಾವು ಬೇಗ ಹೊರಟು ಬಂದ್ವಿ. ಇದು ಬಂದುಬಿಟ್ಟು ಸ್ವಲ್ಪ ಲಾಂಗ್ ಜರ್ನಿನೇ ಆಗಿತ್ತು. 6 to 7 hours, 6ರಿಂದ ಒಂದು 7 ಗಂಟೆ, 7 ಗಂಟೆ ಹೌದು, ಕರೆಕ್ಟಾಗಿ ಎಕ್ಸಾಕ್ಟ್ಲಿ 7 ಗಂಟೆ ಜರ್ನಿ ಆಯಿತು. ತುಂಬ ಲಾಂಗ್ ಜರ್ನಿನೇ ಆಯಿತು. ರಾತ್ರಿ ಕೂತ್ಕೊಂಡ್ವಿ, ಬೆಳಗಿನ ಜಾವ ಬಂದು ಇಲ್ಲಿ ರೀಚ್ ಆದ್ವಿ. ಮಂಗಳೂರು ಹತ್ರ ಒಂದು ಸ್ಕೂಲ್ ಇದೆ, ಅಲ್ಲಿ ಮಕ್ಕಳನ್ನ ವಿಚಾರಿಸೋಣ ನೋಡೋಣ ಅಂತ ಬಂದಿದ್ವಿ.
ಅದೇ ರೀತಿ ರಿಜಿಸ್ಟ್ರೇಷನ್ ಕೌಂಟರ್ಸ್ಗೆ ತೆರಳುವಂಥ ಸಂದರ್ಭದಲ್ಲಿ ನಿಮ್ಮ ಸ್ಟೂಡೆಂಟ್ ಸಿಗ್ನೇಚರ್ ಆಗಿದೆಯಾ ಅಂತ ಹೇಳಿ ಕನ್ಫರ್ಮ್ ಮಾಡಿಕೊಳ್ಳಿ. ಹಾಗೆ ಅಲ್ಲಿ ಅಪ್ಲಿಕೇಶನ್ ನೀಡುವಂಥ ಸಂದರ್ಭದಲ್ಲಿ ಪರೀಕ್ಷಾರ್ಥಿಯ ಅಂಕಪಟ್ಟಿಯ ಜೆರಾಕ್ಸ್ ಕಾಪಿಯನ್ನು ಕೂಡ ಅದರೊಂದಿಗೆ ಲಗತ್ತೀಕರಿಸಿ ನೀಡಬೇಕಂತೇಳಿ ವಿನಂತಿ ಮಾಡ್ತಾ ಇದ್ದೇವೆ.
ಇದು ಬಂದುಬಿಟ್ಟು ತುಂಬಾ ದೊಡ್ಡ ಕ್ಯಾಂಪಸ್ಸು. ಈಗ ನೀವು ನೋಡಿದ್ದು ಬಂದುಬಿಟ್ಟು ಜಸ್ಟ್ ಆಫೀಸ್ ರೂಮ್ ಅಷ್ಟೇ. ಅಲ್ಲೇ ಮಾರ್ನಿಂಗ್ ಟಿಫನ್ ಕೂಡ ವ್ಯವಸ್ಥೆ ಇತ್ತು. ಆದರೆ ಟೋಕನ್ ತೊಗೊಂಡು ಟಿಫನ್ನು ಅದು ಕೂಡ ಒಂದು ಆಪ್ಷನ್ ಇತ್ತು. ಅಂದರೆ ಪಕ್ಕದಲ್ಲಿ ಯಾವುದೂ ಹೋಟೆಲ್ಗಳು ಯಾವುದೂ ಇಲ್ಲ. ಅಂದರೆ ಅದು ಸ್ವಲ್ಪ ಸಿಟಿಯಿಂದ ಹೊರಗಡೆ ಇದೆ ಹಾಸ್ಟೆಲ್ಲು. ಕೇವಲ ಸ್ಕೂಲಲ್ಲ, ವಿತ್ ಹಾಸ್ಟೆಲ್, ಬೋರ್ಡಿಂಗ್ ಸ್ಕೂಲು. ಹಾಗಾಗಿ ಸಿಟಿಯಿಂದ ಹೊರಗಡೆ ಇದೆ. ಹಂಗಾಗಿ ಅಲ್ಲಿ ಯಾವುದೋ ಹೋಟೆಲ್ಗಳು ಯಾವುದು ಸಿಗೋಲ್ಲ ಅನ್ನೋ ಕಾರಣಕ್ಕೆ ಸ್ಕೂಲಿಂದನೇ ಒಂದು ಟಿಫನ್ದು ವ್ಯವಸ್ಥೆ ಮಾಡಿದರು. ಟೋಕನ್ ತೊಗೊಂಡ್ಬಿಟ್ಟು ಟಿಫನ್ನ ತೊಗೊಳ್ಳೋ ಥರ. ಚೆನ್ನಾಗಿತ್ತು ಟಿಫನ್, ತುಂಬಾ ಚೆನ್ನಾಗಿತ್ತು. ಟಿಫನ್ ಮಾಡಿಕೊಂಡು ಮಕ್ಕಳಿಗೆ ಒಂದು ಎಕ್ಸಾಮು ಇತ್ತು, ಎಕ್ಸಾಮ್ ಕಂಡಕ್ಟ್ ಇತ್ತು, ಅದಕ್ಕೋಸ್ಕರನೇ ಹೋಗಿದ್ದು. ಎಕ್ಸಾಮ್ನ ಅಟೆಂಡ್ ಮಾಡಿಸ್ಬಿಟ್ಟು ವೆಯ್ಟ್ ಮಾಡಿ ಅಲ್ಲಿ ಬರೆಸ್ಕೊಂಡು ಆಮೇಲೆ ರಿಟರ್ನ್ ಆದ್ವಿ. ಅಲ್ಲೇ ಮಕ್ಕಳು ಎಕ್ಸಾಮ್ ಬರೋವರೆಗೂ ಸ್ವಲ್ಪ ಹೊತ್ತು ಒಂದು 3ರಿಂದ 4 ಗಂಟೆ ಗ್ಯಾಪ್ ಇತ್ತು. ಆ ಟೈಮ್ನಲ್ಲಿ ಅಲ್ಲೇ ಪಕ್ಕದಲ್ಲೇ, ಅಂದರೆ ಆ ಕ್ಯಾಂಪಸ್ ಒಳಗೆ ತುಂಬ ದೊಡ್ಡ ಕ್ಯಾಂಪಸ್ ಅದು. ತುಂಬಾ ಈ ಥರ ತೋಟ ಮರಗಳು ಎಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಅಲ್ಲೇ ಮೋಸ್ಟ್ಲಿ ಇದು ಏನೋ ಒಂದು ತರಕಾರಿ ಅನಿಸುತ್ತೆ ಅದು. ಅದು ಇದು ಚಪ್ಪರ ಹಾಕಿದಾರಲ್ವ, ಅದು ಮೋಸ್ಟ್ಲಿ ಅದು ಚಪ್ಪರದ ಅವರೆಕಾಯಿನೇ ಏನೋ ಅನಿಸುತ್ತೆ ಮೋಸ್ಟ್ಲಿ. ಅಲ್ಲಿ ಒಂದು ನವಿಲಿತ್ತು, ಎಷ್ಟು ಚೆನ್ನಾಗಿ ಸೌಂಡ್ ಮಾಡ್ತಿತ್ತು ಗೊತ್ತಾ. ಅದನ್ನು ಹಾಗೆ ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ, ಎಷ್ಟು ಚೆನ್ನಾಗಿ ಅದು. ಬಟ್ ಅದು ಸೌಂಡ್ ನಿಮಗೆ ಕೇಳಿಸ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ಅಲ್ಲಿ ತುಂಬ ನವಿಲುಗಳು ನೋಡಿದೆ ನಾನು ಆ್ಯಕ್ಚುಲಿ ಅಲ್ಲಿ. ಹಂಗಾಗಿ ನಿಮಗೂ ತೋರಿಸೋಣ ಅಂತ ವಿಡಿಯೋನ ಮಾಡಿಕೊಂಡೆ.
ಹೇಳಿದ್ನಲ್ಲ ತುಂಬ ದೊಡ್ಡ ಕ್ಯಾಂಪಸ್ ಅಂತ. ಇದು ಬಂದುಬಿಟ್ಟು ಎಂಟ್ರಿ ಆ್ಯಂಡ್ ಎಕ್ಸಿಟ್ ನೋಡಿ, ಇಲ್ಲಿ ಸ್ಟಾರ್ಟ್ ಆದರೆ ಅದು ಎಂಟ್ರಿ ಮತ್ತು ಎಕ್ಸಿಟ್ ಮೇನ್ ಗೇಟ್ ಇದೆಯಲ್ವ, ಆ ಮೇನ್ ಗೇಟ್ ಬಂದುಬಿಟ್ಟು ಅಷ್ಟು ದೂರ ಇದೆ. ಅಂದರೆ ನಾನಿಲ್ಲಿ ಜಸ್ಟ್ ಮಿಡಲಲ್ಲಿ ನಿಂತ್ಕೊಂಡಿದ್ದೀನಿ ಅಷ್ಟೇ, ಮತ್ತು ಆ ಕಡೆ ಆ ಕಡೆ ತುಂಬ ಇದೆ. ಜಸ್ಟ್ ಎಂಟ್ರೆನ್ಸ್ ಬಂದುಬಿಟ್ಟು ಅಲ್ಲಿ ಅಷ್ಟು ದೂರ ಕಾರ್ ಹೋಗ್ತಾ ಇದೆಯಲ್ಲ, ಅಲ್ಲಿಂದ ಎಂಟ್ರೆನ್ಸು ಶುರು ಆಗೋದು. ನೋಡಿ, ಹಾಗೆ ಇನ್ನೊಂದು ವೆಹಿಕಲ್ ಕೂಡ ಬರ್ತಾ ಇದೆ. ಇಲ್ಲಿಂದ ಶುರುವಾದರೆ ಈ ಕಡೆ ಎಲ್ಲ ಫುಲ್ ಆಫೀಸ್ಗಳು, ರೂಮ್ಗಳು. ಈ ಕಡೆ ಬಂದುಬಿಟ್ಟು ಅದು ಬಂದು ಕ್ಯಾಂಟೀನ್, ಅದು ಲೆಫ್ಟ್ ಸೈಡ್ ಬಂದುಬಿಟ್ಟು ಕ್ಯಾಂಟೀನು, ರೈಟ್ ಸೈಡ್ ಬಂದುಬಿಟ್ಟು ಆಫೀಸ್ ರೂಮ್ಗಳ ಥರ ಇದೆ. ಹಾಗೆಯೇ ಅಲ್ಲಿ ಇನ್ನೊಂದು ನವಿಲಿತ್ತು, ಜಸ್ಟ್ ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ. ಅಲ್ಲಿ ವಾತಾವರಣ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಅಂದರೆ ತುಂಬ ಫುಲ್ ಗ್ರೀನರಿ, ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಕೂಡ ಹಸಿರು. ಇದು ಬಂದ್ಬಿಟ್ಟು ಔಟ್ಸೈಡಿಂದ ಎಂಟ್ರೆನ್ಸು.
ನಾನು ಫುಲ್ ಫ್ಯಾಮಿಲಿ.
ನಮ್ಮ ಥರನೇ ತುಂಬ ಜನ ಬಂದಿದ್ದರು ಅಲ್ಲಿ. ಬ್ಯಾಚ್ ವೈಸ್ಗಳು ಅಂದರೆ ಅಲ್ಲಿ ಬಂದ್ಬಿಟ್ಟು ಒಂದು ಸಲ ಓರಲ್ ಥರ, ಆಮೇಲೆ ಬಂದ್ಬಿಟ್ಟು ರೈಟಿಂಗ್ ಎಕ್ಸಾಮ್ ಇತ್ತು.
ಆ ಹೋಗ್ತಾ ಇದ್ದೀವಿ ಕಡೆ.
ಯಾರ್ಯಾರ್ದು ಓರಲ್ ಮುಗೀತೋ ಅವರೆಲ್ಲ ಬ್ಯಾಚ್ ವೈಸ್ಗಳು ಹೋಗ್ತಾಯಿದ್ರು.
ಇಲ್ಲ ಇಲ್ಲ, ಸ್ಲೀಪರ್ ಬಸ್ ಅಲ್ವಾ, ಯಾರು ವಾಮಿಟ್ ಮಾಡ್ತಾರೆ? ಸ್ಲೀಪರ್ ಬಸ್ ಅಪ್ಪ ಫುಲ್.
ಅಲ್ಲಿ ಜಸ್ಟ್ ಎಕ್ಸಾಮ್ನ ಬರೆಸಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳ ಬಂದುಬಿಟ್ಟು ಹತ್ರನೇ ಇದೆ, ಸ್ವಲ್ಪ ದೂರನೇ ಇದೆ ಧರ್ಮಸ್ಥಳ. ಹಾಗಾಗಿ ಬಂದಿದ್ದೀವಲ್ಲ ಅಂತ ಧರ್ಮಸ್ಥಳಕ್ಕೆ ಹೋಗಿ ಬರೋಣ ಅಂತ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಂಗಾಗಿ ಅಲ್ಲಿಂದ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮೇನ್ ಇದಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋಣ ಅಂತ. ನೋಡಿ, ಇಲ್ಲಿ ಎಷ್ಟೊಂದು ಜನ ವೆಯ್ಟ್ ಮಾಡ್ತಾಯಿದ್ದಾರೆ. ಅದು ಬಂದ್ಬಿಟ್ಟು ಮೇನ್ ಎಂಟ್ರೆನ್ಸ್ ಸ್ಟಾರ್ಟಿಂಗು. ಹಾಗೆ ಎರಡು ಗೇಟ್ ಇದೆ. ಮೇನ್ ಗೇಟ್ ನೋಡಿ ಇಲ್ಲೊಂದು, ಹಾಗೆ ಇದೊಂದು, ಎರಡು ಗೇಟ್ ಇದೆ ಎಂಟ್ರೆನ್ಸಲ್ಲಿ. ಈ ಕಡೆ ಬಂದುಬಿಟ್ಟು ಆಫೀಸ್ ರೂಮ್ಗಳಿಗೆ, ಆ ಕಡೆ ಬಂದುಬಿಟ್ಟು ಹಾಸ್ಟೆಲು, ಆ ಕಡೆಗೆ ಮಕ್ಕಳಿಗೆ ರೂಮ್ಗಳಿಗೆ ಅನಿಸುತ್ತೆ ಮೋಸ್ಟ್ಲಿ, ಗೊತ್ತಿಲ್ಲ ಏನು ಅಂತ. ಅಲ್ಲಿಂದ ಬಂದಾದಮೇಲೆ ಊಟ ಮಾಡಿಕೊಂಡು ನೆಕ್ಸ್ಟ್ ಅಂದರೆ ಎರಡು ಬಸ್ ತೊಗೊಬೇಕಾಗಿತ್ತು ಧರ್ಮಸ್ಥಳಕ್ಕೆ ಹೋಗೋಕ್ಕೆ. ಅಲ್ಲಿಂದ ಇದಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋದ್ರೊಳಗೆ ಮತ್ತೆ ಊಟ ಮಾಡ್ಕೊಂಡು ಹೋಗೋಣ, ಲೇಟಾಗುತ್ತೆ ಅಂತ ಅಲ್ಲಿಂದ ಊಟ ಮಾಡಿಕೊಂಡು ಹೊರಟ್ವಿ.
ಹೇಗಿರೋ ಮಕ್ಕಳಿಗೆ ರಜೆ ಇತ್ತಲ್ವ, ಹಾಗೇನೆ ದೇವಸ್ಥಾನ ಮುಗಿಸ್ಕೊಂಡು ಹೋಗೋಣ, ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೊರಟ್ವಿ. ಈ ವಿಡಿಯೋ ಯಾರಿಗಾರು ಇಷ್ಟ ಆಯಿತು ಪ್ಲೀಸ್ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.